ಮಾಡ್ತಿದ್ದೀವಿ ಸರ್. ಈಗ ಈಗೆಲ್ಲ ಬಗರ್ ಹುಕುಮು ಸಂಯೋಜನೆ ಒನ್ ಟು ಫೈವ್ ದುರಸ್ತಿದು ಇಪ್ಪತ್ತೊಂದು ಕೆಲಸಗಳನ್ನ ಮೊಬೈಲ್ ಮೂ ತಂತ್ರಾಂಶದ ಮೂಲಕ ಮಾಡ್ತಿದ್ದೀವಿ. ಆದರೆ ನಮ್ಮ ನಮ್ಗೆ ಯಾವುದೇ ರೀತಿ ಲ್ಯಾಪ್ಟಾಪ್ ಸೌಲಭ್ಯ ಆಗಲಿ, ಒಳ್ಳೆ ಸುಸಜ್ಜಿತ ಮೊಬೈಲ್ ಆಗಲಿ ನೀಡಿರುವುದಿಲ್ಲ. ಮತ್ತು ನಮ್ಮ ಹುದ್ದೆನ ನಾವೆಲ್ಲ ಪಿ ಯು ಸಿ ಪರ್ಸೆಂಟೇಜ್ ಮೇಲೆ, ಪಿ ಯು ಸಿ ಮೇಲೆ ನಮಗೆ ತಗೊಂಡಿರೋದು ಅಪಾಯಿಂಟಿಗೆ ನೇರ ನೇಮಕಾತಿ.
ನೇರ ನೇಮಕಾತಿ ಅಥವಾ ಎಕ್ಸಾಮ್ ಬರ್ತಿದ್ದೀರಾ?
ಆ ಇಲ್ಲ, ನೇರ ನೇಮಕಾತಿ ಮುಖಾಂತರ ತಗೊಂಡಿರೋದು. ಆದರೆ ಇವೆಲ್ಲ ತಾಂತ್ರಿಕ ಹುದ್ದೆಯಲ್ಲಿ ಕೆಲಸ ಮಾಡೋಂಥ ಕೆಲಸಗಳು ಸರ್ ಇವನ್ನ. ಈ ಅಲ್ಲಿ ಇಂಜಿನಿಯರ್ ಲೆವೆಲಲ್ಲಿ ಇದನ್ನ ಸಾಫ್ಟ್ವೇರ್ ಡಿಸೈನ್ ಮಾಡಿಬಿಟ್ಟು ವಿ ಎಗಳ ಮೇಲೆ ಕೆಲಸ ಮಾಡ್ರಿ ಅಂತ ಹಾಕ್ತಿದ್ದಾರೆ. ಇದಕ್ಕೆ ಯಾವುದೇ ರೀತಿ ನಮಗೆ ಒಂದು ಲ್ಯಾಪ್ಟಾಪ್ ಆಗಲಿ ಟ್ರೈನಿಂಗು ಕೊಟ್ಟಿದ್ದಾರೆ.
ಟ್ರೈನಿಂಗ್ ಕೊಟ್ಟಿದ್ದೀರಾ?
ಆ ಟ್ರೈನಿಂಗಲ್ಲಿ ಮಾಡೋಂಥ ಕೆಲಸಗಳಿಲ್ಲ, ಸರ್ವೇರ್ ಮಾಡೋಂಥ ಕೆಲಸ ಎಲ್ಲ ವಿ ಎಗಳ ಮೇಲೆ ಹಾಕ್ತಿದ್ದಾರೆ. ಅದರಿಂದ ತಪ್ಪುಗಳು ಸಹಜವಾಗಿ ರೈತರಿಗೂ ಇದಾಗ್ತಾ ಇದೆ, ನಮಗೂ ಅದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ ಸರ್.
ಇಷ್ಟು ಆ್ಯಪ್ಗಳು ಒಂದು ಮೊಬೈಲಲ್ಲಿ ಹಾಕೊಂಡು ಮಾಡೋದು ತುಂಬ ಕಷ್ಟ ಆಗುತ್ತೆ ಸರ್.
ನಿಮಗೆಲ್ಲ ಯಾವ ಗ್ರೇಡ್ ಕೊಟ್ಟಿದ್ದಾರೆ? ನಿಮ್ಮ ಸ್ಯಾಲ್ರಿ ಯಾವ ಗ್ರೇಡ್ ಇದೆ?
ಎಲ್ಲ C group, S D A S D A cadre.
S D A cadre.
ಹೌದು ಸರ್.
ಪ್ರಮೋಷನ್ಸ್ ಇದೆಯಾ ನಿಮಗೆ?
ಪ್ರಮೋಷನ್ ಕೊಟ್ಟಿಲ್ಲ, ಅದು ಒಂದು ಐತೆ ಸರ್.
ಇಪ್ಪತ್ತು ವರ್ಷ ಆದ್ರೂ ಪ್ರಮೋಷನ್ ಸಿಗಲ್ಲ ಸರ್.
ಇಪ್ಪತ್ತು ವರ್ಷ ಆದರೂ ಪ್ರಮೋಷನ್ ಕೊಡ್ತಿಲ್ಲ ಸರ್ ನಮ್ಮಲ್ಲಿ. ಇಪ್ಪತ್ತು ಇಪ್ಪತ್ತೈದು ವರ್ಷ ಇದೇ ಹುದ್ದೆಯಲ್ಲಿ ಸೇರ್ಕೊಂಡು
ಈಗ ಇಪ್ಪತ್ತು ವರ್ಷ ಮುಗಿಸೋರು ಯಾರು ಇದ್ದಾರೆ? ಯಾರು ಇಲ್ಲ.
ಇಪ್ಪತ್ತೊಂದು ವರ್ಷ
ಪ್ರಮೋಷನ್ ಇಲ್ಲ.
ಇಲ್ಲ ಸರ್.
ವಿ ಎ ಆಗಿ ಸೇರೋದು, ವಿ ಎ ಆಗಿ ರಿಟೈರ್ಡ್ ಆಗೋದು.
ವಿ ಆಗಿ ಇನ್ನೂ.
ಎಲ್ಲ ಹದಿನೇಳು, ಹದಿನೆಂಟು, ಹದಿನಾಲ್ಕು, ಹದಿನೈದು ಎಲ್ಲ ಹತ್ರ ಮೇಲೆ.
ಅವರೊಂಥರ ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ವಿದ್ಯಾವಂತರಿದ್ದಾರೆ. ಅವ್ರಿಗೊಂದೊಳ್ಳೆ ಒಳ್ಳೆ ರೀತಿ ಪ್ರೋತ್ಸಾಹ ಬೇಕಾಗುತ್ತೆ. ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ ಈ ಕಡೆ. ಎಲ್ಲದಕ್ಕೂ ಕೂಡ ಹೋರಾಟ ಆದ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳ ಮುಖಾಂತರ ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಕೂತಿದ್ದಾರೆ, ಒಂದು ವಾರದಿಂದ ಕೂತಿದ್ದಾರೆ. ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರಕ್ಕೆ ಜ್ಞಾನೋದಯ ಆಗಿಲ್ವಾ ಇನ್ನೂ ಇದರ ಬಗ್ಗೆ? ಅವರು ತರಿಸ್ಕೋಬೇಕು, ವರದಿ ತರಿಸ್ಕೋಬೇಕು. ಏನು ಅವ್ರ ಬೇಡಿಕೆ? ಈಗ ಎಲ್ಲ ಒಂದು ಕಡೆ ಅವರು ಒಂದೊಂದು ತಿಂಗಳು ಏಲ್ಗಳು ಹಾಕ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇದು ಹೋರಾಟ ಬನ್ನಿ ಸರ್, ಅವರ ಮೂಲಭೂತ ಹಕ್ಕು. ಅದನ್ಯಾರೋ ಹೋರಾಟ ಮಾಡಬೇಡ್ರಿ ಅಂತ ತಡೆಯೋದಕ್ಕೆ ಯಾವ ಸರ್ಕಾರಕ್ಕೂ ಕೂಡ ರೈಟ್ಸ್ ಇಲ್ಲ. ಆದರೆ ಅವರು ಹೋರಾಟ ಮಾಡಬೇಕು ಅಂದಾಗ ಇವತ್ತು ಗ್ರಾಮಾಂತರ ಭಾಗದಲ್ಲಿ ಸಹಜವಾಗಿ ಅಲ್ಲಿ ಎಲ್ಲ ರೈತರಿಗೂ ತೊಂದರೆ ಆಗ್ತಾ ಇದೆ. ಅವ್ರು ಬಂದು ಮುಷ್ಕರ ಕೂತಿದ್ದಾರೆ, ಅಲ್ಲಿ ಅವ್ರ ರೈತರ ಕೆಲಸಗಳಾಗ್ತಾ ಇಲ್ಲ, ಅಲ್ಲಿ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ಅವೆಲ್ಲ ಅಡಚಣೆಗಳು ಇದೆ ಅಂತ ಗೊತ್ತಾದ ತಕ್ಷಣ ಸರ್ಕಾರ ಒಂದು ರೀತಿ ಜವಾಬ್ದಾರಿಯುತ ಸರ್ಕಾರ ಆದರೆ ಆ ಜವಾಬ್ದಾರಿಯನ್ನು ಕೆಲಸವನ್ನು ಮಾಡಬೇಕಾಗುತ್ತೆ. ಅವರು ನೇರವಾಗಿ ಏನು ರೆವಿನ್ಯೂ ಆಫೀಸರ್ ಇದ್ದಾರೆ, ತಹಶೀಲ್ದಾರ್ ಇರ್ಬೋದು, ಇ ಒಗಳಿರ್ಬೋದು, ಅವ್ರ ಮುಖಾಂತರ ಒಂದು ವರದಿ ತರಿಸ್ಕೊಂಡು ಕೂಡಲೇ ಅವ್ರಿಗೊಂದು ಭರವಸೆ ಕೊಡೋಂಥದ್ದಾರ ಆಗಬೇಕಲ್ಲ. ಇದು ಇಡೀ ರಾಜ್ಯದಾದ್ಯಂತ ಅವ್ರು ಮುಷ್ಕರ ಮಾಡ್ತಿದ್ದಾರೆ. ಇದು ಶಿರಾ ಅಂತಲ್ಲ, ಪಾವಗಡ ಅಂತಲ್ಲ, ಕೊರಟಗೆರೆ ಅಂತಲ್ಲ, ತುಮಕೂರು ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಈ ಮುಷ್ಕರ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರ ನ್ಯಾಯಯುತ ಬೇಡಿಕೆಗಳನ್ನು ಸರ್ಕಾರ ತಕ್ಷಣವೇ ಈಡೇರಿಸಬೇಕಾಗತ್ತೆ.
ಅದೊಂದು ಭರವಸೆ ಕೊಡಬೇಕಾಗತ್ತೆ ಅವರಿಗೆ. ಮುಂಬರ್ತಕ್ಕಂಥ ಬಜೆಟ್ನಲ್ಲಿ ಅದಕ್ಕೆ ಅಂತ ಒಂದಷ್ಟು ಅನುದಾನವನ್ನು ಮೀಸಲಿಟ್ಟು, ಅದಕ್ಕೆ ಅಂತ ಒಂದಷ್ಟು ಹಣವನ್ನು ಮೀಸಲಿಟ್ಟು ಅವ್ರಿಗೇನು ಮೂಲಭೂತ ಸೌಲಭ್ಯಗಳು ಕೊಡಬೇಕು. ಅವ್ರು ಸೇವೆ ಮಾಡೋದು ಬೇಡ, ನಮ್ಮ ಕೆಲಸ ಕಮ್ಮಿ ಮಾಡಿ ಅಂತ ಅವ್ರು ಯಾರೂ ಹೇಳ್ತಾ ಇಲ್ಲ. ನಾವು ಕೆಲಸ ಮಾಡೋದಕ್ಕೆ ಬದ್ಧರಾಗಿದ್ದೇವೆ, ನಮಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಡಿ. ಎಲ್ಲ ಒಂದು ಕಡೆ ನಾವು ಮಾಡೋ ತಪ್ಪಿನಿಂದ ಹಳ್ಳಿ ರೈತರು, ಜನಸಾಮಾನ್ಯರು ತೊಂದರೆಯನ್ನು ಅನುಭವಿಸ್ತಾರೆ, ಅದಾಗಬಾರ್ದು ಅಂತೇಳಿ ಅವ್ರ ಬೇಡಿಕೆ ಇದೆ. ಸರ್ಕಾರ ಕೂಡಲೇ ಈ ಕಡೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಅವರ ಒಂದು ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸಿ ನೀವು ಅವರ ಮುಷ್ಕರವನ್ನು ಕೂಡಲೇ ಅಂತ್ಯಗೊಳಿಸೋದಕ್ಕೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ನಾವು ಈ ಮುಷ್ಕರ ನಿರತ ಏನು ನೌಕರರಿದ್ದಾರೆ ಅವರ ಪರವಾಗಿದ್ದೇವೆ. ನಾವು ಭಾರತೀಯ ಜನತಾ ಪಕ್ಷ, ನಾವೆಲ್ಲರೂ ಕೂಡ, ಅದು ಜೆ ಡಿ ಎಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಇರ್ಬೋದು, ನಾವೆಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಸದನದಲ್ಲಿ ಬರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಸದನದಲ್ಲಿ ಅವರ ಪರವಾಗಿ ನಾವೊಂದು ಉಗ್ರವಾದ ಒಂದು ಮಾತುಕತೆಯನ್ನು ಮಾಡಲಿದ್ದೇವೆ. ನಾವು ಚರ್ಚೆ ಮಾಡ್ತೇವೆ. ಚರ್ಚೆ ಅಲ್ಲ, ಅಲ್ಲಿ ನಿಮ್ಮ ಸರ್ಕಾರದ ಒಂದು ಏನು ಮೈಮರೆತು ಕೂತಿದ್ದೀರಿ, ಅದು ಅಲ್ಲಿ ಪ್ರದರ್ಶನ ಆಗುತ್ತೆ. ಅದಾಗಬಾರ್ದು ಅಂದರೆ ಆ ಬಜೆಟ್ ಅಧಿವೇಶನಕ್ಕೂ ಮುಂಚೆನೇ ನೀವು ಅವರಿಗೆ ಒಂದು ಭರವಸೆ ಕೊಟ್ಟು ಅವರ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಹಾಗೆ ಸನ್ಮಾನ್ಯ ಕಂದಾಯ ಸಚಿವರು ವಿಶೇಷವಾಗಿ ಬೈರೇಗೌಡರು ಇದಕ್ಕೆ ಜವಾಬ್ದಾರರಾಗ್ತಾರೆ. ಆ ಬೈರೇಗೌಡರು ಕೂಡ ನಾನು ಈ ಮೂಲಕ ಆಗ್ರಹಿಸ್ತೇನೆ, ಈ ಕೆಲಸವನ್ನು ತಾವು ಬುದ್ಧಿವಂತರಿದ್ದೀರಿ, ತಾವು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತೀರಿ. ಈ ಕೆಲಸವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ.